ದುವಾವನ್ನು ಖಬೂಲ್ ಮಾಡುವವನು ಅಲ್ಲಾಹನಾಗಿದ್ದಾನೆ. ಇನ್ನು ದುವಾ ಖಬೂಲ್ ಆಗುತ್ತೋ ಇಲ್ವೋ ಅನ್ನೋ ಚಿಂತೆ ಬಿಟ್ಟು ಬಿಡಿ. ಯಾಕೆಂದರೆ ನಮಗೆ ದುವಾ ಮಾಡುವ ತೌಫೀಕ್ ಅಲ್ಲಾಹ್ ತಾಲಾ ಕೊಟ್ಟಿದ್ದಾನಲ್ವೇ. ಅಲ್ಲಾಹ್ ತಾಲಾ ಮುಂಚೆಯೇ ಗೊತ್ತಿದೆ ನೀವು ಏನನ್ನು ಕೇಳಲಿರುವಿರೆಂದು. ತಕ್ಷಣಕ್ಕೆ ಅದು ಸಿಗದಿರಬಹುದು, ಆ ಸಮಯದಲ್ಲಿ ಅದು ನಿಮಗೆ ಉಚಿತವಲ್ಲದಿರಬಹುದು. ಆದರೆ ಅತ್ಯುತ್ತಮವನ್ನಾಗಿಸಿ ಅದನ್ನು ನಿಮಗೆ ಸರಿಯಾದ ಸಮಯಕ್ಕೆ ನೀಡುವನು. ಸೊ ದುವಾ ಮಾಡಿ, ಸಬರ್ನೊಂದಿಗೆ ತವಕ್ಕುಲ್ನೊಂದಿಗೆ ದುವಾ ಮಾಡಿ, ಖಂಡಿತ ದುವಾ ಕಬೂಲಾಗುತ್ತದೆ. ಅದರೊಂದಿಗೆ ದಯವಿಟ್ಟು ಐದು ಹೊತ್ತಿನ ಫರ್ಜ್ ನಮಾಜನ್ನು ಬಿಡಬೇಡಿ. ಮರಣದವರೆಗೂ ಐದು ಹೊತ್ತಿನ ನಮಾಜನ್ನು ಖಲಾ ಮಾಡದೆ ನಿರ್ವಹಿಸಲು ಅಲ್ಲಾಹು ತಾಲಾ ನಮಗೆಲ್ಲರಿಗೂ ತೌಫೀಕ್ ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, ಹೊಸ ದಿನದ ಹೊಸ ಮಿರಾಕಲ್ ಸ್ಟೋರಿಗೆ ಸ್ವಾಗತ. ನನ್ನ ಫ್ಯಾಮಿಲಿಯಲ್ಲಿ ಒಟ್ಟಿಗೆ ಆರು ಜನರಿದ್ದರು. ತಂದೆ, ತಾಯಿ, ಮೂರು ಅಣ್ಣಂದಿರು ಮತ್ತು ನಾನು. ನಾನು ಎಲ್ಲರಿಗಿಂತ ಸಣ್ಣವಳಾದ್ದರಿಂದ ನನ್ನನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ತುಂಬ ಶ್ರೀಮಂತರಲ್ಲದಿದ್ದರೂ ಅಲ್ಹಮ್ದುಲಿಲ್ಲಾ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಒಳ್ಳೆ ಎಜುಕೇಷನ್ ಕೊಡಿಸುತ್ತಿದ್ದರು ಅಪ್ಪ. ನನಗೆ ಹದಿಮೂರು ವರ್ಷ ಆಗುತ್ತಿದ್ದಂತೆ ನಮ್ಮ ತಂದೆ ಅಲ್ಲಾಹನ ಕರೆಗೆ ಓಗೊಟ್ಟು ನಮ್ಮನ್ನೆಲ್ಲ ಬಿಟ್ಟು ಹೋದರು. ನಮಗೆ ದಿಕ್ಕೇ ತೋಚದಂತಾಯಿತು. ಮನೆ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಬಿಗಡಾಯಿಸತೊಡಗಿತು. ಸಹಾಯ ಮಾಡಬೇಕಾದವರೆಲ್ಲ ಒಬ್ಬೊಬ್ಬರಾಗಿ ದೂರ ಸರಿದರು. ನಮ್ಮ ತಂದೆ ಇದ್ದಾಗ ಫ್ಯಾಮಿಲಿಯಲ್ಲಿ ಯಾರಿಗೆ ಏನೇ ಸಂಭವಿಸಿದರೂ, ಏನೇ ತೊಂದರೆ ಇದ್ದರೂ ಸಹಾಯ ಮಾಡುತ್ತಿದ್ದರು. ಆದರೆ ನಮಗೆ ಅವರ ಅವಶ್ಯಕತೆ ಇದ್ದಾಗ ಯಾರೂ ಸಹಾಯಕ್ಕೆ ಬರಲಿಲ್ಲ. ಅಣ್ಣಂದಿರಿಬ್ಬರ ಎಜುಕೇಷನ್ ಹೇಗೋ ಮುಗಿದಿತ್ತು. ಆದರೆ ಅವರಿಗೆ ನಿರೀಕ್ಷಿಸಿದ ಕೆಲಸ ಸಿಗುತ್ತಿರಲಿಲ್ಲ. ಮೂರನೆಯವನಿಗೆ ಮುಂದೆ ಓದಲು ಕಷ್ಟವಾಗುತ್ತಿತ್ತು, ಏಕೆಂದರೆ ಫೀಸ್ ಕಟ್ಟುವ ಹಣವಿರಲಿಲ್ಲ. ನನ್ನನ್ನು ಪ್ರೈವೇಟ್ ಸ್ಕೂಲಿನಿಂದ ಬಿಡಿಸಿ ಗೌರ್ಮೆಂಟ್ ಸ್ಕೂಲಿಗೆ ಹಾಕಿದರು. ಓದಿನಲ್ಲಿ ತುಂಬ ಚುರುಕಾಗಿದ್ದ ನಾನು ಈಗ ತುಂಬ ಡಲ್ಲಾಗಿದ್ದೆ. ಏಕೆಂದರೆ ಫ್ರೆಂಡ್ಸನ್ನು ಬಿಟ್ಟು ಬಂದಿದ್ದು ನನಗೆ ತುಂಬ ಆಘಾತವಾಗಿತ್ತು. ಚಿಕ್ಕಂದಿನಿಂದಲೇ ಜೊತೆಗಿದ್ದ ಸ್ನೇಹಿತರವರು ನನ್ನಿಂದ ಮರೆಯಲಾಗುತ್ತಿರಲಿಲ್ಲ. ಚಿಕ್ಕವಳಾದ್ದರಿಂದ ಯೋಚಿಸುವಷ್ಟು ಶಕ್ತಿ, ತಾಳ್ಮೆ ನನ್ನಲ್ಲಿರಲಿಲ್ಲ. ಆದರೂ ಮುನ್ ನಾವು ಮುಂದೆ ಸಾಗಬೇಕಾಗಿತ್ತು. Because ಇದು ಜೀವನ, ಹೇಗೆ ಬರುತ್ತೋ ಹಾಗೆ ಸ್ವೀಕರಿಸಲೇಬೇಕು. ಹೇಗೋ ಕಷ್ಟಪಟ್ಟು ಎರಡನೇ ಅಣ್ಣ ಒಂದು ಸಣ್ಣ ಜಾಬ್ ಹುಡುಕಿದ. ಅದರಿಂದ ದಿನ ಹೇಗೋ ಹೋಗುತ್ತಿತ್ತು. ಒಂದು ದಿನ ಅಮ್ಮ ಹೋಗಿದ್ದ ಒಂದು ಫಂಕ್ಷನ್ನಲ್ಲಿ ಅಮ್ಮನ ದೂರದ ಸಂಬಂಧಿ, ಅಂದರೆ ಲೆಕ್ಕ ಹಾಕಿ ನೋಡಿದರೆ ತಂಗಿ ಆಗಬೇಕಂತೆ, ಅವರು ಸಿಕ್ಕಿದರು. ಮಾತಾಡುತ್ತಾ ಅಮ್ಮ ಅವರನ್ನು ಮನೆಗೆ ಕರೆದರು. ಅವರ ಜೊತೆ ಅವರ ಸ್ನೇಹಿತೆ ಕೂಡ ನಮ್ಮ ಮನೆಗೆ ಬಂದರು.
ಅವರಿಗೆ ನಮ್ಮ ಈಗಿನ ಪರಿಸ್ಥಿತಿಯ ಬಗ್ಗೆ ಗೊತ್ತಿರಲಿಲ್ಲ. ಬಂದು ನೋಡಿದಾಗ ಶಾಕ್ ಆದರು. ಅವರ ಸ್ನೇಹಿತೆಯೊಂದಿಗೆ ನಾವು ಅಪ್ಪ ಇದ್ದಾಗ ಹೇಗಿದ್ದೆವು ಎಂದು ವಿವರಿಸತೊಡಗಿದರು. ಇದನ್ನೆಲ್ಲ ಕೇಳಿದ ಆ ಆಂಟಿ, ನಾನೂ ಕೂಡ ಇಂತಹದೇ ಸಿಚುವೇಶನಿಂದ ದಾಟಿ ಬಂದವಳು, ನನಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ ನಿಮ್ಮ ಪರಿಸ್ಥಿತಿ. ಅಲ್ಹಮ್ದುಲಿಲ್ಲಾ, ನೀವು ಇಷ್ಟಾದರೂ ಸ್ಟ್ರಾಂಗ್ ಆಗಿದ್ದೀರಾ, ನಾನು ಸಂಪೂರ್ಣವಾಗಿ ಭರವಸೆನೇ ಕಳೆದುಕೊಂಡಿದ್ದೆ ಎಂದು ಅಮ್ಮನಲ್ಲಿ ಹೇಳಿದರು. ಮತ್ತು ಅವರಿಗೆ ಅವರ ಅತ್ತೆ ತಿಳಿಸಿಕೊಟ್ಟಂಥದ್ದನ್ನು ಅಮ್ಮನಿಗೆ ತಿಳಿಸಿದರು. ಸಿಸ್ಟರ್, ನೀವು ಪ್ರತಿ ನಮಾಜಿನ ನಂತರ ನೂರ ನಲವತ್ತೊಂದು ಬಾರಿ ಸೂರಾ ಕೌಸರ್, ಒಂದು ಚಿಕ್ಕ ಸೂರತ್, ಇದನ್ನು ನೂರ ನಲವತ್ತೊಂದು ಬಾರಿ ಓದಿ ರಿಸ್ಕಿಗೆ ಬೇಕಾಗಿ ದುವಾ ಮಾಡಿ, ಇನ್ಶಾ ಅಲ್ಲಾ ನಿಮ್ಮ ಪರಿಸ್ಥಿತಿ ಸುಧಾರಿಸಬಹುದು. ನನಗೆ ಇದರಿಂದ ತುಂಬ ಹೆಲ್ಪ್ ಆಗಿದೆ ಎಂದು ಹೇಳಿ ಹೋದರು. ಅಮ್ಮ ಹಾಗೆಯೇ ಮಾಡಲಾರಂಭಿಸಿದರು. ಪ್ರತಿ ನಮಾಜಿನ ನಂತರ ಸೂರಾ ಕೌಸರ್ ಓದಿ ದುವಾ ಮಾಡುತ್ತಿದ್ದರು. ಇದನ್ನು ಕಂಡ ಅಣ್ಣನೂ ಇದನ್ನು ಓದಲು ಆರಂಭಿಸಿದನು. ಹೀಗೆ ಸ್ವಲ್ಪ ದಿನಗಳು ಕಳೆದಿದ್ದಷ್ಟೇ ಅಣ್ಣನಿಗೆ ಅವರು ಕಲಿತ ಕಾಲೇಜಿನಲ್ಲಿ ಒಂದು ಪೋಸ್ಟ್ ಖಾಲಿ ಇರುವುದಾಗಿ ಅವರ ಫ್ರೆಂಡ್ಸ್ನ ಮುಖಾಂತರ ತಿಳಿಯಿತು. ಅಣ್ಣ ಅಲ್ಲಿ ಸೆಲೆಕ್ಟ್ ಆದರು. ಅಲ್ಹಮ್ದುಲಿಲ್ಲಾ, ತುಂಬ ಒಳ್ಳೆಯ ಜಾಬ್ ಆಗಿತ್ತದು. ಇದರಿಂದ ಇನ್ನೊಬ್ಬ ಅಣ್ಣನ ಎಜುಕೇಷನ್ ಮುಂದುವರಿಸಿದರು ಮುಂದುವರಿಸಿದರು. ಅಷ್ಟರಲ್ಲಿ ನಾನು ಕಾಲೇಜ್ ಲೆವೆಲ್ಗೆ ಬಂದು ಮುಟ್ಟಿದ್ದೆ. ನನ್ನನ್ನು ತುಂಬ ಒಳ್ಳೆಯ ಕಾಲೇಜಿಗೆ ಸೇರಿಸಿದರು. ಹೀಗೆ ಮೂವರು ದುಡಿದು ಹಣ ಸಂಗ್ರಹಿಸಿ ಐದು ವರ್ಷಗಳ ನಂತರ ಒಂದು ಮನೆ ಕಟ್ಟಿದರು. ಅಲ್ಹಮ್ದುಲಿಲ್ಲಾ. ಈಗ ದೂರವಾಗಿದ್ದ ಫ್ಯಾಮಿಲಿಯವರು ಒಬ್ಬೊಬ್ಬರಾಗಿ ಸಂಬಂಧ ಹೇಳಿಕೊಂಡು ಬರತೊಡಗಿದರು. ಅಣ್ಣನಿಗೆ ಪ್ರಪೋಸಲ್ ಮೇಲೆ ಪ್ರಪೋಸಲ್ ಬರತೊಡಗಿತು. ಆದರೆ ಅಮ್ಮ, ಇಲ್ಲ, ಅವನಿಗೆ ಮದುವೆ ಮಾಡುವುದಾದರೆ ಫ್ಯಾಮಿಲಿಯಿಂದ ಮಾಡುವುದಿಲ್ಲ ಎಂದು ಬಿಟ್ಟರು. ಏಕೆಂದರೆ ನಮ್ಮ ಕಷ್ಟದ ಸಮಯದಲ್ಲಿ ನಮ್ಮನ್ನೆಲ್ಲ ಬಿಟ್ಟು ದೂರವಾಗಿದ್ದ ಅವರು ಈಗ ಪರಿಸ್ಥಿತಿ ಸುಧಾರಿಸಿತೆಂದು ಗೊತ್ತಾಗ ಮತ್ತೆ ಹತ್ತಿರವಾಗಲು ಬಯಸಿದ್ದರು. ಹೀಗೆ ಅಮ್ಮ ಸ್ನೇಹಿತೆಯೊಬ್ಬರಿಂದ ಒಂದು ಪ್ರಪೋಸಲ್ ಬಂತು. ನಮಗೆ ಹುಡುಗಿ ತುಂಬ ಇಷ್ಟವಾದರು. ಹಾಗೆ ಅಣ್ಣನ ಎಂಗೇಜ್ಮೆಂಟ್ ದಿನ ನನ್ನನ್ನು ನೋಡಿದ ಹುಡುಗಿ ಮನೆಯವರು ನನ್ನನ್ನು ಅವರ ಮಗನಿಗೆ ಕೇಳಿದರು. ಹೀಗೆ ನನ್ನ ಮದುವೆಯೂ ಫಿಕ್ಸ್ ಆಯಿತು. ಅಲ್ಹಮ್ದುಲಿಲ್ಲಾ, ಇಬ್ಬರ ಮದುವೆಯೂ ಒಂದೇ ದಿನ ನಡೆಯಿತು. ನನಗೆ ತುಂಬ ಒಳ್ಳೆಯ ಫ್ಯಾಮಿಲಿಯೇ ಸಿಕ್ಕಿತು. ನಾನು ತಾಯಿ ಮನೆಯಲ್ಲೇ ಇರುವ ಹಾಗೆ ಆಗುತ್ತೆ. ಅತ್ತೆ ಮನೆಗೂ ತಾಯಿ ಮನೆಗೂ ವ್ಯತ್ಯಾಸವೇ ಗೊತ್ತಾಗುವುದಿಲ್ಲ. ಅಷ್ಟು ಒಳ್ಳೆಯವರು ಅಲ್ಹಮ್ದುಲಿಲ್ಲಾ. ಅಲ್ಲಾಹ್ ನಮ್ಮೆಲ್ಲರ ಈ ಸಂತೋಷವನ್ನು ಹೀಗೇ ಇಟ್ಟಿರು, ಆಮೀನ್. ಸ್ನೇಹಿತರೆ, ನಮಗೆ ಬೇಕಾಗಿ ದುವಾ ಮಾಡಿ.
ಸ್ನೇಹಿತರೆ, ಇವರು ತುಂಬ ಕಷ್ಟ ಅನುಭವಿಸುವಾಗ ಯಾರೂ ಇವರ ಜೊತೆ ನಿಲ್ಲಲಿಲ್ಲ. ಆದರೆ ಅದೇ ಜನ ಅವರ ಜೀವನದಲ್ಲಿ ಎಲ್ಲವೂ ಸರಿಯಾಯಿತು ಎನ್ನುವಷ್ಟರಲ್ಲಿ ಮತ್ತೆ ವಾಪಸ್ಸಾದರು. ಆದರೆ ಅಲ್ಲಾಹ್ ಇವರ ಅಮ್ಮನ ದೂರದ ಸಂಬಂಧಿಯ ಮೂಲಕ ಇವರಿಗೆ ಸಹಾಯ ಮಾಡಿದರು. ಅಲ್ಲಾಹ್ ಕೈ ಬಿಡಲಿಲ್ಲ. ಅದಕ್ಕೆ ಹೇಳುವುದು, ಯಾರು ಬಿಟ್ಟು ಹೋದರೂ ಅಲ್ಲಾಹ್ ತಾಲಾನು ಜೊತೆಗಿರುತ್ತಾನೆ. ಅವನಷ್ಟು ನಮ್ಮನ್ನು ಪ್ರೀತಿಸುವವರು ಯಾರೂ ಇಲ್ಲ. ಕಷ್ಟಕಾಲದಲ್ಲಿ ನಮ್ಮ ಜೊತೆ ನಿಲ್ಲುವವರನ್ನು ಎಂದಿಗೂ ಮರೆಯದಿರಿ. ಅಂತಹವರು ತುಂಬ ಕಡಿಮೆ ಜನ ಸಿಗುತ್ತಾರೆ. ಅವರೇ ಆಗಿರುತ್ತಾರೆ ನಮ್ಮನ್ನು ನಿಜವಾಗಿಯೂ ಪ್ರೀತಿಸುವವರು. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ನಡೆದಂತಹ ಯಾವುದೇ ಸಣ್ಣ ಸಣ್ಣ ಮಿರಾಕಲನ್ನು ನಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದರೆ ತಿಳಿಸಿ, ಇನ್ಶಾ ಅಲ್ಲಾ. ಇನ್ಸ್ಟಾ I D ಕೊಡುವೆವು. ನಿಮ್ಮ ಹೆಸರು ವಿಳಾಸ ಯಾವುದೂ ಬೇಕು ಹೇಳಬೇಕೆಂದಿಲ್ಲ, ಓನ್ಲಿ ಸ್ಟೋರಿ ಮಾತ್ರ. ಸಿಗೋಣ ಮುಂದಿನ ಸ್ಟೋರಿ ಜೊತೆ. ಅಲ್ಲಿಯವರೆಗೂ ಅಸ್ಸಲಾಮು ಅಲೈಕುಮ್, ಅಲ್ಲಾ ಹಾಫೀಸ್.